ಅಭಿಮನ್ಯು ಮಹಾಭಾರತದ ಪ್ರಸಿದ್ಧ ಯೋಧನಾಗಿದ್ದು, ಅರ್ಜುನ ಮತ್ತು ಸುಭದ್ರೆಯ ಪುತ್ರನಾಗಿದ್ದನು. ಕುರುಕ್ಷೇತ್ರ ಯುದ್ಧದ ಇಪ್ಪತ್ತೊಂದನೆಯ ದಿನದಲ್ಲಿ ಅಭಿಮನ್ಯು ಅತ್ಯಂತ ಶೌರ್ಯ ಮತ್ತು ಧೈರ್ಯದಿಂದ ಹೋರಾಡಿದನು. ಅಭಿಮನ್ಯುವು ಚಕ್ರವ್ಯೂಹವನ್ನು ಪ್ರವೇಶಿಸುವ ಕಲೆಯನ್ನು ತನ್ನ ತಾಯಿ ಗರ್ಭದಲ್ಲಿದ್ದಾಗಲೇ ಅರ್ಜುನನಿಂದ ಕೇಳಿದ್ದನು. ಆದರೆ ಚಕ್ರವ್ಯೂಹದಿಂದ ಹೊರಬರುವ ಕಲೆಯನ್ನು ಕೇಳುವ ಮುನ್ನ ಅರ್ಜುನನ ಮಾತು ನಿಂತುಹೋಯಿತು. ಅರ್ಜುನ ಮತ್ತು ಕೃಷ್ಣ ಯುದ್ಧದ ಇನ್ನೊಂದು ಭಾಗದಲ್ಲಿ ಇದ್ದ ಕಾರಣ ದುರ್ಯೋಧನ ಮತ್ತು ಕೌರವರು ಚಕ್ರವ್ಯೂಹ ರಚನೆ ಮಾಡಿ ಪಾಂಡವರನ್ನು ಸೋಲಿಸಲು ಪ್ರಯತ್ನಿಸಿದರು. ಈ ಸಂದರ್ಭದಲ್ಲಿ ಅಭಿಮನ್ಯು ಯುದ್ಧ ರಣಾಂಗಣದಲ್ಲಿ ಪ್ರವೇಶಿಸಿ ಚಕ್ರವ್ಯೂಹವನ್ನು ಒಡೆದು ಹಾಕಲು ಮುಂದಾದನು. ಅಭಿಮನ್ಯು ಶೂರತೆ, ಸಾಹಸ ಮತ್ತು ಯುದ್ಧ ನೈಪುಣ್ಯದಿಂದ ಹಲವು ಮಹಾನ್ ಯೋಧರನ್ನು ಸೋಲಿಸಿ ಚಕ್ರವ್ಯೂಹದ ಒಳಗೆ ಪ್ರವೇಶಿಸಿದನು. ಆದರೆ ಅವನಿಗೆ ಹೊರಬರುವ ಮಾರ್ಗ ಗೊತ್ತಿರಲಿಲ್ಲ. ಈ ಅವಕಾಶವನ್ನು ಉಪಯೋಗಿಸಿಕೊಂಡ ಕೌರವರು, ವಿಶೇಷವಾಗಿ ದ್ರೋಣಾಚಾರ್ಯ, ಕರುಣ, ಕೃಪಾಚಾರ್ಯ, ಅಶ್ವತ್ಥಾಮ, ದುಶಾಸನ ಮತ್ತು ಇತರರು ಸೇ.